ಇವ್ರ ಅಪ್ಪ ಅಂತೂ ತಲೆ ಕೆಡಿಸ್ಕೊಂಡು ಹೆಂಗಾಗಿ ಹೋಗಿದ್ದಾರೆ ಅಂದರೆ, ಒಂದು 2-3 ದಿವಸ ಬೇಕಾಯ್ತದೆ ಇದರಿಂದ. ಇನ್ನು ನಾಳೆ ಒಡೆಯೋದು ನೋಡಿ, ಏನೂ ಆಗಲಿಲ್ಲ ಅಂತ ಭಗವಂತ ಅವ್ರಿಗೆ ಧೈರ್ಯ ಕೊಟ್ರೆ ಅಷ್ಟೇ.
January 1 ಎಲ್ಲರೂ ಹೊಸ ವರ್ಷನ ಆಚರಣೆ ಮಾಡ್ತಿದ್ದಾರೆ. ಆದರೆ ನಮಗೆ ಇವತ್ತಿನ ದಿನ ಎಷ್ಟು ಕೆಟ್ಟದಾಗೋಯ್ತು ಅಂದರೆ ಜೀವನ ಪೂರ್ತಿ ನೆನ್ಪು ಮಾಡ್ಕೋಬೇಕು.
ಇದನ್ನು ಕೊಟ್ಟು ಕಳಿಸ್ತಾ ಪಪ್ಪ. ಏನವ?
सच में रोना आ जाएगा किसको भी, जिसका होटल नहीं उसको वो भी देखेगा ना, फीलिंग्स आ जाएगा, इतना ही है।
ಎಲ್ಲ ತೆಗ್ದಿದ್ದಾರೆ ಮಗ.
ಅವಳು ಕ್ಲಾಸಿಗೆ ಹೋಗಿದ್ಲು. ಆ ಕಡೆಯಿಂದ ಬರ್ಬೇಕಾದ್ರೆ ನಮ್ಮ ಹೋಟೆಲ್ ಹತ್ರಕ್ಕೆ ಹೋಗಿದ್ದಾಳೆ. ಹೇಳ್ತಾ ಇದ್ಲು, ಯಾರ್ದು ಅಂಗಡಿಗಳಿಲ್ವೋ ಅವ್ರಿಗೂ ಅಳು ಬಂದ್ಬಿಡುತ್ತೆ ಮಮ್ಮಿ, ಆ ರೀತಿ ಇದೆ ಅಲ್ಲಿ ಪರಿಸ್ಥಿತಿ, ನೋಡೋಕ್ಕಾಗೋದಿಲ್ಲ ಅಂತ. ಇನ್ನು ಸ್ಟಾಫ್ಗಳಿಗೆ ಅನ್ನ ಮತ್ತು ಬೇಳೆ ಮಾಡಿದ್ದೆ. ಇನ್ನು ನಮಗೆ ಸೊಪ್ಪಿನ ಸಾಂಬಾರು, ಸೊಪ್ಪು ಮತ್ತು ಅವರೆಕಾಳು ಬಸ್ಸಾರು ಮಾಡಿ ಮುದ್ದೆ ಮಾಡಿದ್ದೆ. ಏಕೆಂದರೆ ಅವರು UP Bihar Nepal side ಆಗೋದ್ರಿಂದ ಅವ್ರಿಗೆ ನಮ್ಮ ಕಡೆ ಸಾಂಬಾರು ಊಟ ಮಾಡಲ್ಲ ಅಂದ್ಬಿಟ್ಟು ಅವರಿಗೆ ಬೇಳೆ ಡಾಲಿನೇ ಆಗಬೇಕು. ಮತ್ತು ಇನ್ನು ಹಪ್ಳ, ಉಪ್ಪಿನಕಾಯಿ ಇಷ್ಟನ್ನು ಈಗ ತೊಗೊಂಡು ನಾನೇ ಹೋಗಬೇಕು. ಅವರಿಗೆ ಟೈಮ್ ಇಲ್ಲ, ಎಲ್ಲ ತೆಗಿತಾ ಇದ್ದಾರಲ್ಲ, ಹಾಗಾಗಿ ನಾನೇ ಊಟ ತೊಗೊಂಡು ಹೋಟೆಲಿಗೆ ಬಂದೆ.
ನಾಳೆಯಿಂದ ಈ ಜಾಗ ಖಾಲಿ ನೆನಪು ಮಾತ್ರ, ಏನೂ ಉಳ್ದಿರೋದಿಲ್ಲ.
ಮತ್ತು ಇನ್ನು ಹೋಟೆಲ್ದು ಕಬ್ಬಣ ಎಲ್ಲನೂ ಕೂಡ 14,000 ರೂಪಾಯಿಗೆ ಒಬ್ಬರಿಗೆ ವಹಿಸಿದ್ದಾರೆ ಅವರು. ಅಂದರೆ ಈಗ JCBನಲ್ಲಿ ಬಂದು ಅವರು ಹೊಡೆದ್ರೆ ಇನ್ನು ಹಾಳಾಗ್ತದೆ ಅಂದ್ಬಿಟ್ಟು ಅವರೇ ಎಷ್ಟಾಯ್ತದೆ ಅಷ್ಟು ಬಿಚ್ಕೋತಾ ಇದ್ದಾರೆ.
ಜಿಂದಗಿ ಹಾಂ.
ಇವರು ಪಕ್ಕದವರು ಹಾಲಂಗಡಿ ಸೇಟು. ಅವರು ಕೂಡ ಅಯ್ಯೋ ಎಲ್ಲರೂ ಕೂಡ ಫೀಲಿಂಗಲ್ಲೇ ನೀವು ನೋಡ್ತಾ ಇರ್ಬೋದು. ಅನ್ನಿಸ್ತಾ ಇತ್ತು ಒಂದು 15 ದಿವಸ, ಒಂದು 2-3 ತಿಂಗಳು ಹಿಂದೆ ಮಾಡಿಸಿರೋದೇನೋ ಅನ್ನೋಷ್ಟು ಹೊಸ ಹೊಸದಾಗಿ ಕಾಣಿಸ್ತಿತ್ತು. ಈಗ ಮೊನ್ನೆ ಮೊನ್ನೆ ಕೋವಿಡ್ನಲ್ಲಿ ಮರ ಬಿತ್ತು ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ನಾವೇ ರೆಡಿ ಮಾಡಿಸಿದ್ದು. ಎಷ್ಟು ಹೊಸ್ದಾಗಿ ಕಾಣಿಸ್ತಾ ಇತ್ತು ಅದು. ಸೀಲಿಂಗ್ ಎಲ್ಲ ಬಿಚ್ಚಿದ ಮೇಲೆ ಅಂತೂ ಎಲ್ಲ ಹೊಸ ಹೊಸದಾಗಿ ಕಾಣಿಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಅದು ನೋಡೇನೆ ಹೊಟ್ಟೆ ಉರಿತಿತ್ತು ನನಗೆ.
ಹೆಂಗೆ ಅನಿಸ್ತೈತೆ ಯಜಮಾನ್ರೆ? ಹೆಂಗೆ ಅನಿಸ್ತೈತೆ? ಎಲ್ಲ ಹೋಯ್ತದೆ. ನಾಳೆ ಎಷ್ಟೊತ್ತಿಗೆ ಇರೋದು ಇಲ್ವೇನಲ್ವ? ಗೋಡೆನೂ ಇರೋದಿಲ್ವೇನೋ ನಾಳೆ ಎಷ್ಟೊತ್ತಿಗೆ?
ಏನೋ ಪೂರ ಕಳ್ದ.
ನಮ್ಮ ಜೀವನನೇ ಇದ್ರಲ್ಲ ಆಯಿತು ಅಲ್ವರ? 20 ವರ್ಷದಿಂದ.
25 ವರ್ಷ.
ನೋಡಿ, ಇದೆಲ್ಲ ಇನ್ನೂ ಹೊಸ ಥರ ಕಾಣಿಸ್ತೈತೆ. ನಾವು ಕೋವಿಡ್ನಲ್ಲಿ ಮೇಲ್ಗಡೆ ಮರ ಬಿತ್ತು ಅಂತ ಅಂದ್ಬಿಟ್ಟು ನಾವು ನಮ್ಮ ಸ್ವಂತ ದುಡ್ಡು ಹಾಕ್ಬಿಟ್ಟು 5 ಲಕ್ಷ ಖರ್ಚು ಮಾಡಿಬಿಟ್ಟು ಇದೆಲ್ಲ ಮಾಡಿಸಿದ್ದು. ಸುಮಾರು 45 ದಿವಸ ಹೋಟ್ಲು ಬಂದಿತ್ತು. ಅದು ಕೂಡ ನಮ್ಮ ಹತ್ರ ಇದೆ, ಎಷ್ಟೋ ಫೋಟೋಸ್ ವೀಡಿಯೋಸ್ಗಳೆಲ್ಲ. ಅವಾಗ ಇದೆಲ್ಲ ಹೊಸ್ದಾಗಿ ಮಾಡಿಸಿದ್ದು, ಇನ್ನೂ ಹೊಸ ಹೊಸದಾಗಿ ಕಾಣಿಸ್ತಾ ಇದೆ.
ಊಟ ತೊಗೊಂಡೋಗಿದ್ನಲ್ಲ, ಊಟ ಮಾಡಿದರು. ಇನ್ನೊಂದು ಸ್ವಲ್ಪ ಹೊತ್ತು ಕೂತಿದ್ದೆ ಅಲ್ಲೇ. ಆಮೇಲೆ ಬಾ ಮನೆಯಲ್ಲಿ ಬಿಟ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಈಗ ಮನೆ ಕರ್ಕೊಂಡು ಹೋಗ್ತಿದ್ದಾರೆ. ಹಾಗೇನೆ ಒಂದು ರೌಂಡ್ ಹಾಕೋಣ ಅಂತ ಅಂದ್ಬಿಟ್ಟು ಹಾಗೇ ಒಂದು ರೌಂಡ್ ಸುತ್ಕೊಂಡು ಆಮೇಲೆ ಮನೆಗೆ ಬಿಟ್ಟು ಹೋದರು. ಅವ್ರ ಕಣ್ಣು ನೀವೇ ನೋಡ್ತಿದ್ರಲ್ಲ, ಕೆಂಪಾಗಿದೆ. 3 ದಿವಸದಿಂದ ಅವ್ರ ಮುಖ ನೋಡೋಕ್ಕಾಗ್ತಿಲ್ಲ, ಊದ್ಬಿಟ್ಟಿದೆ. ಮತ್ತು ಊರಿಗೆ ಬೇರೆ ಹೋದಿದ್ರಿಂದ ಅಲ್ಲಿ ನೀರು, ಇಲ್ಲಿ ನೀರು, ಮತ್ತು ಅಲ್ಲಿ ಧೂಳು, ಮತ್ತು ತುಂಬ ಮನ್ಸಿಗೆ ತೊಗೋಬಿಟ್ಟಿದ್ದಾರೆ.
ಮನೆಯವರು ಸಹ ಎಲ್ಲ ಖಾಲಿ ಮಾಡ್ತಾ ಇದ್ದಾರಲ್ವರ?
ಎಲ್ಲ ಮಾಡ್ತಾರೆ, ಯಾಕೆ ಬಿಡ್ಬೇಕು ಅವ್ರು ಹೊಡೆದ್ರೆ?
ಹಾಂ ಹಾಂ.
30ನೇ ತಾರೀಕಿಂದಲೇ ಒಂದು ಕಡೆಯಿಂದ ಹೊಡ್ಕೊಂಡು ಬರ್ತಿದ್ದಾರೆ. ನಮ್ಮದು ಹೋಟೆಲ್ ಲೈನವರೆಲ್ಲ 31st ವ್ಯಾಪಾರಕ್ಕೆ ಅವಕಾಶ ಕೊಡಿ ಅಂತ ಕೇಳ್ಬಿಟ್ಟು ನಿನ್ನೆ ಹಾಗೇ ವ್ಯಾಪಾರ ಮಾಡಿಕೊಂಡ್ವು. ಇನ್ನು ನಿನ್ನೆ ವ್ಯಾಪಾರ ಮುಗೀತು. ಇನ್ನು ಇವಾಗೆಲ್ಲ ಫುಲ್ ಎಲ್ಲ ಖಾಲಿ ಮಾಡ್ತಾಯಿದ್ದೀವಿ. ಇವತ್ತು ಫುಲ್ ಕಂಪ್ಲೀಟಾಗಿ ಖಾಲಿ ಮಾಡಿದ್ದಾದಮೇಲೆ ಇನ್ನು ನಾಳೆ ನಮ್ಮದು ಬಂದು ಹೊಡಿತಾರೆ. ನಾಳೆ ನೆನೆಸ್ಕೊಂಡ್ರೇ ಒಂಥರ ಭಯ ಆಗುತ್ತೆ. ವರ್ಷದ್ದು ಶುರುವಾತೇ ಹೀಗಾಗ್ತಾಯಿದೆ, ಗೊತ್ತಿಲ್ಲ ವರ್ಷ ಪೂರ್ತಿ ಹೇಗಿರುತ್ತೆ ಅಂತ.
ನೋಡು, ಜುಮ್ಕಾ ಬಗಾರಿತ್ತಲ್ಲ ಇಲ್ಲಿ, ನೆನ್ನೆ ಹೊಡೆದೋದ್ರು ಬಂದು.
ಏನು ಹೇಳಿ?
ಇನ್ನೊಂದು ಜುಮ್ಕಾ ಬಗಾರಿತ್ತಲ್ಲ ಮುಂದೆ.
ಅಚ್ಚಾ ಅಚ್ಚಾ, ಹಾಂ, ಅದು ನೆನೆಲೆ ಹೊಡೆದ್ಬಿಟ್ರಾ? ಆದರೂ ಇವರು ಇವತ್ತಿನ ವ್ಯಾಪಾರ ಚಾಲು ಇಟ್ಟವ್ರು ನೋಡಿ. ಅಯ್ಯೋ, ನಮ್ಮ ಕಾಲೋನಿ ಚಲ್ ನಡೀರಿ, ನೋಡೋಕ್ಕಾಗೋದಿಲ್ಲ ಶಿವು. ಮಚ್ಚ ಮನೆಯವ್ರಿಗೂ ಕೂಡ ಇದೇ ತಿಂಗಳು ಲಾಸ್ಟ್ ಕೊಟ್ಟಿರ್ಬೋದೇನೋ.
ಎಲ್ಲ ತೆಗಿತಾ ಇದ್ದಾರೆ ಸುಮ್ಮನೆ.
4 ರಸ್ತೆ ಮಧ್ಯದಲ್ಲಿ ನಮ್ಮ ಅಂಗಡಿ ಇರೋದ್ರಿಂದ ಸುತ್ತ ರೌಂಡ್ ಹೊಡೆದ್ರೆ ಮಧ್ಯದಲ್ಲಿ ಅದೇ ಸಿಗ್ತಾಯಿತ್ತು.
ಐಸ್ ಕ್ರೀಮ್ ಅಂಗಡಿಯವರು ಓ ಅವ್ರದ್ದು ಅಲ್ಲಿ ಆಗೈತೆ. ಹಿಂದೇನು ನೋಡಬೇಡಿ, ಬೇಡ ಬೇಡ ನಡಿ. ಈ ಲೈನು ಮತ್ತೆ ಹೋಯ್ತದೆ. ಭಗವಂತ, ಅನ್ಯಾಯ ಮಾಡಿದ್ರು ರೀ, ನಿಜವಾಗ್ಲೂ ಅನ್ಯಾಯ ಮಾಡಿದ್ರು ಕಣ್ರಿ.
ನೋಡಿ, ಹೊಡೆದೆಲ್ಲ ಹೊಡೆದೆಲ್ಲ 6 ತಿಂಗಳಾಯ್ತು ಇಲ್ಲಿ.
ಹಾಂ, ಇನ್ನೂ ಏನು ಮಾಡಿಲ್ಲ.
ಇನ್ನೂ ಏನು ಮಾಡಿಲ್ಲ. ಈಗ ಹೊಡಿತಾರ, ಬಿಡ್ತಾರ ಸುಮ್ಮನೆ.
ಈಗ ಹಾಂ, ಈಗ ಹಂಗೆ ಮಾಡೋದೇನೆ.
ಈಗ ಅವ್ರು ಅನ್ಕೋತಾರೆ, ಅವ್ರನ್ನೇ ಜಾಗ ಖಾಲಿ ಮಾಡ್ಕೊಂಡು ಕೊಟ್ಟು ನೀವೇನಾರು ಮಾಡಿ
ಮಾಡ್ಕೊಳ್ಳಿ.
ನೋಡಪ್ಪ ಹೊಡೆದೆ.
ಎಷ್ಟು ದಿನ ಆಯಿತು ನಿಧಾನ? 6 ತಿಂಗಳ, ಎಷ್ಟು 3 ತಿಂಗಳಾಗಕ್ಕೆ ಬರಲಿಲ್ವಾ?
ಜಾಸ್ತಿ ಆಯ್ತು. ಇಲ್ಲಿ ಎಲ್ಲ ಗಾಡಿ ಪಾರ್ಕಿಂಗ್ ಮಾಡಿಕೊಟ್ಟಾರ.
ಪಾರ್ಕಿಂಗ್ ಮಾಡಿಕೊಟ್ಟವ್ರೆ.
ನಮ್ಮದು ಸ್ವಂತ ಮನೆ ರಸ್ತೆ ನೋಡಿ, ಇಲ್ಲೂ ಕೂಡ ಸುಮಾರು 6 ತಿಂಗಳಾಯಿತು ಎಲ್ಲನೂ ಕೂಡ ಖಾಲಿ ಮಾಡಿಸಿ. ಮತ್ತು ಭೂಮಿ ಪೂಜೆನೂ ಕೂಡ ಆಯಿತು. ಬೇಕಾದರೆ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿ ಗೌರ್ಮೆಂಟ್ ಕಾಲೋನಿ ಅದು ಹೈಕೋರ್ಟ್ ಭೂಮಿ ಪೂಜೆ ಅಂತ ಬರುತ್ತೆ. ಭೂಮಿ ಪೂಜೆ ಎಲ್ಲ ಎಷ್ಟು ಗ್ರ್ಯಾಂಡಾಗಿ ಆಯಿತು ಗೊತ್ತಾ, ತುಂಬ ಅದ್ಧೂರಿಯಾಗಿ ಭೂಮಿ ಪೂಜೆ ಎಲ್ಲ ಆಯಿತು. ಅಂದರೆ ಇನ್ನು ಮೇ ತಿಂಗಳಷ್ಟರೊಳಗಡೆ ಎಲ್ಲ ಫುಲ್ಲು ಒಂದು 30 ಎಕರೆ ಅವ್ರಿಗೆ ಖಾಲಿ ಬೇಕು ಜಾಗ. ಟೋಟಲು 100 ಎಕರೆ ಖಾಲಿ ಮಾಡಿಸ್ತಾ ಇರೋದು. ಈಗ ಸದ್ಯಕ್ಕೆ 30 ಎಕರೆ ಬೇಕು. ಅಲ್ಲಿ ಬಿಲ್ಡಿಂಗ್ನಲ್ಲಿ ಇದ್ರಲ್ಲ ಕ್ವಾರ್ಟರ್ಸ್ ಒಳಗಡೆ ಜನಗಳು, ಅವ್ರು ಎಲ್ಲರಿಗೂ ಕೂಡ ಇಲ್ಲಿ ಜಾಗ ಸಿಗ್ತಾ ಇದೆ. ಆಲ್ಮೋಸ್ಟ್ ಇಲ್ಲಿ ಒಂದು 4 ಬಿಲ್ಡಿಂಗ್ ಆಗೋಗಿದೆ. ಇಲ್ಲಿ ಒಂದೇ ಜಾಗದಲ್ಲಿ 16 ಬಿಲ್ಡಿಂಗ ಕಟ್ತಾ ಇದ್ದಾರೆ ಸೇಮ್ ಇದೇ ಥರದ್ದು.
ಟೈಮ್ ಆಗ್ತಿದೆ 9:30.
ಇವರಿಗೂ ಹೇಳಿದರು ಇವ್ರ ಪಪ್ಪ 7 ಗಂಟೆನೇ ಹೇಳಿದರು, ಎಲ್ಲ ಶಿಫ್ಟಿಂಗ್ ಮಾಡಿದ್ದಾಯಿತು, ಇನ್ನೇನು ಬರ್ತಾಯಿದ್ದೀನಿ. ಮತ್ತು ಇನ್ನು ಮಕ್ಕಳೆಲ್ಲ ಬೇಜಾರು ಮಾಡ್ಕೊಂಡಿದ್ದಾರೆ, ಅದಕ್ಕೆ ಬಾಂದ್ರಾ ವೆಸ್ಟ್ ಕಡೆ ಎಲ್ಲಾದರೂ ಹೋಗಿ ಏನಾದರೂ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿದರು. ನಾನು ಹೇಳಿದೆ ಊಟ ಗೀಟ ಏನು ಬೇಡ ಬನ್ನಿ. ಹೇಗಿರ್ಬೇಕಾರ್ಲೇ ಫೋನ್ ಬಂತು, JCB ಎಲ್ಲ ನಿಂತಿದೆ ಸೇಟ್ ಬನ್ನಿ ಅಂತ. ಎದ್ಬಿಟ್ಟು ಹಂಗೆ ಓಡಿದರು, ಸ್ನಾನನೂ ಕೂಡ ಮಾಡ್ಕೊಳ್ಳಿಲ್ಲ, ಖಾಲಿ ಬ್ರಷ್ ಮಾಡಿ ಮಾತ್ರೆ ಇಸ್ಕೊಂಡು ಹೋದರು. ಅಲ್ಲೇನಾದರೂ ತಿಂದ್ಬಿಟ್ಟು ಮಾತ್ರೆ ಕುಡಿತೀನಿ, ಊಟ ಮಾಡೋಕ್ಕೂ ಕೂಡ ಅವ್ರಿಗೆ ಊಟ ಮಾಡಬೇಕು ಅಂತಲೂ ಅನ್ನಿಸ್ಲಿಲ್ಲ, ಸಮಯನೂ ಇರಲಿಲ್ಲ. JCB ಪಕ್ಕದಲ್ಲಿ ಬಂದು ನಿಂತಿದೆ ಅಂತ. ಇವಾಗ ನೋಡಿದ್ರೆ 7 ಗಂಟೆಗೆ ಎಲ್ಲ ಶಿಫ್ಟಿಂಗ್ ಎಲ್ಲ ಮಾಡಿದ್ದಾಯಿತು, ಸ್ಟಾಫ್ ರೂಮಿಗೆ ಬರ್ತಿದ್ದೀನಿ, ಎಲ್ಲರೂ ಹೋಗೋಣ ಅಂತ ಹೇಳಿದರು. ನಾನು ಎಲ್ಲೂ ಹೋಗೋದು ಬೇಡ, ಬಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಅಡುಗೆ ಮಾಡಿದ್ದೀನಿ, ಊಟ ಮಾಡಿಬಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಮತ್ತು ನಾಳೆ ನೋಡೋಣ ಅಂತ ನಾನು ಹೇಳಿದ್ದೆ. 9:30 ಆಗಕ್ಕೆ ಬಂತು, ಇನ್ನೂ ಪತ್ತೆ ಇಲ್ಲ. ಹಾಂ ಬರ್ತಾಯಿದ್ದೀನಿ ಬರ್ತಾಯಿದ್ದೀನಿ ಅಂತಾರೆ ಹೊರತು ಅವ್ರಿಗೆ ಅಲ್ಲಿಂದ ಬರಲಿಕ್ಕೇ ಮನಸ್ಸಾಗ್ತಾಯಿಲ್ಲ. ಮತ್ತೊಂದು ಸಲ ಹೇಳ್ತಾರೆ ಎಲ್ಲ ಫುಲ್ ಖಾಲಿ ಖಾಲಿ ಕಾಣಿಸ್ತಾ ಇದೆ, ಫುಲ್ ಕತ್ಲೆ ಆಗೈತೆ, ನೋಡೋಕ್ಕಾಯ್ತಾ ಇಲ್ಲ ಅಂತ ಹೇಳಿ ಎಮೋಷನಲ್ ಆಯ್ತಾ ಇದ್ದಾರೆ. ಅದಕ್ಕೆ ನಾನು ಮತ್ತು ಖುಷಿ ಹೋಯ್ತಾ ಇದ್ದೀವಿ, ನೋಡ್ತೀವಿ. ಅಡುಗೆ ಆಯಿತು, ಅಡುಗೆ ಮಾಡಿಟ್ಟೆ, ಈಗ ಅಲ್ಲಿಗೇನೆ ಹೋಗ್ತಾ ಇದ್ದೀನಿ. ಆದರೆ ಫ್ರೆಂಡ್ಸ್, ಫಸ್ಟ್ ಹೋದ ಎಡ್ಕೆನೆ ಪಾನಿಪುರಿ ಸಿಕ್ತಿತ್ತು, ಆಮೇಲೆ ಐಸ್ ಕ್ರೀಮ್ ಅಂಗಡಿ, ಆಮೇಲೆ ಅದಾದಮೇಲೆ ಯಾವುದಪ್ಪ ಕಬ್ಬಿನ ಜ್ಯೂಸು, ಅದಾದಮೇಲೆ ವಡಪಾವ್ ಅಂಗಡಿ, ಮತ್ತು ಅದಾದಮೇಲೆ ಮತ್ತೆ ದೋಸೆ ಇಡ್ಲಿದು, ಮತ್ತು ನಮ್ಮದು ಚೈನೀಸ್ ಕಾರ್ನರು, ಪಕ್ಕದಲ್ಲಿ ಕೇಕ್ ಅಂಗಡಿ, ಮತ್ತು ಮೋಮೋಸು, ಮತ್ತು ಅದ್ರ ಪಕ್ಕದಲ್ಲಿ ಏನು ಚಿನ್ನು ಡಾಮಿನೋಸು, ಮತ್ತು ಬರ್ಗರ್ದು ಎಲ್ಲ.
ಕಬ್ಬಿನ ಡೊಮಿನೋಸು, ಬರ್ಗರು, ಫ್ರ್ಯಾಂಕಿ
ಅಂದರೆ ನೀವೇನಾದರೂ ಈ ಕಾರ್ನರಿಗೆ ಬಂತು ಅಂದರೆ one by one one by one ಎಲ್ಲ ಸಿಕ್ತಿತ್ತು.
ರೌಂಡ್ ಹಾಕಕ್ಕೆ ಬರ್ತಿದ್ರು ಜನರು.
ಎಲ್ಲ ರೌಂಡ್ ಹಾಕಕ್ಕೆ ಬರೋರಲ್ಲ, ಎಲ್ಲ ಏನು ಬೇಕದು, ನಿಮ್ಗೆ ಏನು ಮನ್ಸು ಬರುತ್ತೋ ಅದು ಇಲ್ಲಿ ಸಿಕ್ತಿತ್ತು. ನಿಮ್ಗೆ ಏನು ತಿನ್ನಬೇಕು ಅನಿಸುತ್ತೋ ಎಲ್ಲ ಉದ್ದು ಲೈನಕ್ಕೆ ಅಂಗಡಿಗಳಿದ್ದು. ಈಗೆಲ್ಲ ಖಾಲಿ ಖಾಲಿ. ಬನ್ನಿ ಹಾಗೆ ತೋರಿಸ್ತೀವಿ ನೋಡಿ. ಇಲ್ಲಿ ಆ ಕಡೆ ಮೆಡಿಕಲ್ಲು, ಇಲ್ಲಿ ಪಾನಿಪುರಿ ಸಿಕ್ತಿತ್ತು. ಅಲ್ಲಿ ಹೇಳಿದ್ನಲ್ಲ ಕಬ್ಬಿನ ಜ್ಯೂಸು, ಐಸ್ ಕ್ರೀಮ್ ಅಂಗಡಿ, ಪಕ್ಕದಲ್ಲಿ ವಡಪಾವು.
लेने वाली कौन थी ये?
ಇನ್ನು ಸ್ವಲ್ಪ ಮುಂದೆ ಹೋದರೆ ದೋಸೆ ಇಡ್ಲಿ ಕಾರ್ನರು, ಮತ್ತು ಅಲ್ಲಿ ಮೋಮೋಸ್ ಅಂಗಡಿ ಇತ್ತು. ಇನ್ನು ಅದ್ರ ಪಕ್ಕದಲ್ಲಿ ನಮ್ಮದು.
ವಡಪಾವ್ ಇನ್ನೂ ಮಾಡ್ತಾರೆ.
ಹಾಂ, ಅವ್ರು ಮಾಡ್ತಲೇ ಇದ್ದಾರೆ. ಮೇಲ್ಗಡೆ ಎಲ್ಲ ತೆಗ್ದು ನೋಡಿ, ಇವತ್ತಿನ ದಿನ ವ್ಯಾಪಾರ ಇವರೆಲ್ಲ ಮಾಡ್ತಲೇ ಇದ್ದಾರೆ.
ಮೇಲ್ಗಡೆ ಏನಿತ್ತು?
ಮೇಲ್ಗಡೆ ಸ್ಟಾಫ್ ರೂಮ್ ಇತ್ತೇನೋ. ಇನ್ನು ಅದ್ರ ಪಕ್ಕ ನೋಡಿ ಅಲ್ಲಿ ನಮ್ಮ ಅಂಗಡಿ, ನಮ್ಮ ಹೋಟೆಲ್ ಇತ್ತು ನೋಡಿ.
ಅಚ್ಚಾ, ಯಾರು ಬರ್ದಿರೋದು?
ಇಲ್ಲಿ
ಬನ್ನಿ ಇಲ್ಲಿಂದ ಹೋಗೋಣ.
ಇವರೇ ಒಡ್ಕೊಂಡೆಲ್ಲ ತೊಗೊಂಡಿದ್ದಾರೆ, ಯಾಕೆಂದರೆ ನಾವೇ ಒಡ್ಕೊಂಡ್ರು ಸ್ವಲ್ಪ ಕಬ್ಬಣನಾರು ಸಿಗುತ್ತಲ್ಲ, ಹಾಗಾಗಿ. ಇಲ್ಲಾಂದರೆ ಅವ್ರು ಬಂದು ಹೊಡೆದ್ರೆ ಎಲ್ಲ ಇದೆಲ್ಲ ಎಲ್ಲ ವಜನ್ ಮಾಡಿ ತೂಕ ಮಾಡಿ ಕೊಡಲಿಕ್ಕೆ ಮಿಷಿನು ಕೂಡ ಇಟ್ಟವ್ರೆ ನೋಡಿ ಇಲ್ಲಿ.
ಅಲ್ಲಿ ನೋಡಿ, ಮಿಷಿನ್ ಇಟ್ಟವ್ರೆ ಅಲ್ಲಿ. ಇದು ಇಲ್ಲಿ ನೋಡಿ, ಇದೆಲ್ಲ ಹೊಡಿತಾವ್ರೆ.
ಅಂದರೆ ನಾವೇ ಆಗಿ ಮಾರಿದ್ರೆ ಒಳ್ಳೆ ದುಡ್ಡು ಸಿಗುತ್ತೆ. ಇನ್ನು ಅವ್ರು ಯಾಕೆ ಎಡಗಿದ್ರೆ ಮಣ್ಣೆಲ್ಲ ತುಂಬ್ಕೊಬಿಡುತ್ತಲ್ಲ, ಮುಚ್ಕೊಳ್ಳುತ್ತೆ, ಏನೂ ಸಿಗಲ್ಲ ಅಂತ ನಮ್ಮದು ಸ್ವಲ್ಪ ಕಬ್ಬಣ ಮಾರಿದ್ರಂತೆ. ಒಂದು 14,000ಕ್ಕೇನೋ ಹೋಯ್ತು ಅಂತ ಹೇಳ್ತಾಯಿದ್ರು. ಎಲ್ಲಿದ್ದಾರೋ ಗೊತ್ತಿಲ್ಲ ನೋಡಿ, ಇಲ್ಲಿ ನಿಂತಿದ್ದಾರೆ, ಕಾಣಿಸ್ತೈತೆ. ಯಾರ ಜೊತೆನೋ ಮಾತಾಡ್ತಾ ಇದ್ದಾರೆ. ಎಲ್ಲರಿಗೂ ಮಾತಾಡೋದೇನೋ ನೋಡಿ, ಅಲ್ಲಿ ನಿಂತಿದ್ದಾರೆ.
ಇಲ್ಲಿ ನೋಡಿ, ಇಲ್ಲಿ ವಡಾಪಾವ್ ಅಂಗಡಿ ಇತ್ತು.
ಇಲ್ಲಿ ವಡಪಾವ್ ಅಂಗಡಿ ಇತ್ತು ನೋಡಿ, ಇಲ್ಲಿ ಚಾಯ್ ಇತ್ತು, ಇಲ್ಲ ಹಾಲು ಅಂಗಡಿ ಇತ್ತು.
ಎಲ್ಲ ಇರೋದು ಹಾಲು.
ಮಾಡಪ್ಪ.
ಇದೆಲ್ಲ ಮಾರ್ತಾ ಅಥವಾ ತೆಗ್ದು ಇಟ್ಕೊಂಡಾಯ್ತಾ?
ಏನಮ್ಮ?
ಇದೆಲ್ಲ
ಇದು ಖಾಲಿ ನಮ್ಮದೊಂದು ಬಿಸ್ನೆಸ್ ಇರಲಿಲ್ಲ, ಇದೊಂದು ನಮ್ಮ ಜೀವನದ ಒಂದು ಆಧಾರ ಸ್ತಂಭ ಅಂತಲೇ ಹೇಳ್ಬೋದು. ಎಲ್ಲೋದ್ರೂ ಕೂಡ ನಮ್ಮದು ನೀವು ಯಾರು ಅಂತ ಅಂದರೆ ಸ್ಟೇಟ್ ಬ್ಯಾಂಕ್ ಎದುರುಗಡೆ ಚೈನೀಸ್ ಅಣ್ಣ ಇದ್ದಾರಲ್ಲ, ಅವ್ರ ಹೆಂಡ್ತಿ ಅಂದರೆ ಅಷ್ಟು ಎದುರುಗಡೆ ಚೈನೀಸ್ ಅಣ್ಣ ಅಂದರೆ ಸಾಕು, ಎಲ್ಲರೂ ಪತ್ತೆ ಮಾಡೋರು.
ಇವ್ರ ಪಪ್ಪಂದು ಯಪ್ಪ ಅವ್ರನ್ನ ನೋಡೋಕೆ ಆಯ್ತಾ ಇಲ್ಲ, ಹೆಂಗಾಗಿದ್ದಾರೆ ಅಂದರೆ ಇವಾಗ ಪಾನ್ ತತ್ತೀನಿ ಅಂತ ಹೋದ್ರು, ನನಗೆ ಭಯ ಆಯಿತು. ಪಾನ್ ತರಕ್ಕೆ ಹೋಗಿ ಬೇರೆ ಇನ್ನೆಲ್ಲಾದರೂ ಹೋಯ್ತಾರೆ, ಇನ್ನೆಲ್ಲಾದರೂ ಅಂದರೆ ನೀವೇ ಅರ್ಥ ಮಾಡ್ಕೋತೀರಿ, ಈ ಗಂಡಸರಿಗೆ ತಲೆ ಕೆಟ್ಟರೆ ಎಲ್ಲಿಗೆ ಹೋಗ್ತಾರೆ ಅಂತ. ಅದಕ್ಕೆ ಕುಶಾಲ್ನ ಅವ್ರ ಜೊತೆ ಕಳಿಸಿದ್ದಾಯಿತು. ಎಷ್ಟು ಅಂದರೆ ನಮ್ಮ ಪಕ್ಕದ ಅಂಗಡಿ ಹಾಲು ಅಂಗಡಿಯವರು ಹೊಡಿತಾರೆ, ಇಷ್ಟು ಕಸ ಬಿದ್ದೈತೆ, ಆದರೂ ಆ ಕಸನೂ ಕೂಡ ತೆಗ್ದಾಕ್ತಿದೆ ವಯ್ಯ, ಜಾಡು ಕಸ ಹೊಡಿತಾ ಇದೆ ಬಾಗಿಲನ್ನ ಎಲ್ಲ. ಇಷ್ಟು ಕಸ ಬಿದ್ರೂ ಅವ್ರಿಗೆ ಹೆಂಗೆ ಅನಿಸ್ತೈತೆ ಅಂದರೆ ಅವ್ರ ಅಂಗಡಿ ಎದುರುಗಡೆ ಒಂದು ಹುಲ್ಲಂಚಿ ಕಡಿ ಬೀಳ ಕೊಡ್ತಿದ್ದಿಲ್ಲ ವಯ್ಯ. ಈಗೆಲ್ಲ ಇಷ್ಟು ಗಲೀಜು, ರಾಶಿ ರಾಶಿ ಮಣ್ಣು, ಅದು ಕಸ ಕಡ್ಡಿ ಬಿದ್ದರೂ ಕೂಡ ಅದನ್ನೂ ಕ್ಲೀನ್ ಮಾಡ್ತೈತೆ. ಇನ್ನು ಎಷ್ಟು ಮಟ್ಟಿಗೆ ಅಟ್ಯಾಚ್ ಆಗಿದ್ದಾರೆ ಪುಣ್ಯ ಅಂಗಡಿಗೆ. ಪಾ ಭಗವಂತ, ನಿಜವಾಗ್ಲೂ ಜನಗಳದ್ದು ಕಣ್ಣೀರು, ಅವ್ರದ್ದು ಬೇಜಾರು, ಅಯ್ಯೋ ಭಗವಂತ, ನೋಡೋಕ್ಕಾಯ್ತಾ ಇಲ್ಲ. ಎಲ್ಲ ಪ್ರತಿ ಒಂದು ಹೊಡೆದಾಕ್ಬಿಟ್ಟಿದ್ದಾರೆ, ನೋಡೋಕ್ಕಾಗೋದಿಲ್ಲ ಕಣೆ ನಿಜವಾಗ್ಲೂ. ಎಷ್ಟು ವರ್ಷದಿಂದ ನನ್ನ ಮದುವೆಗೆ 19 ವರ್ಷದಿಂದ ನನಗಲ್ಲಿ ಇತ್ತು. ನಮ್ಮ ಪಕ್ಕದವ್ರದಂತೂ 40 ವರ್ಷದಿಂದ ವಯ್ಯ ಪೂರ ಜೀವನ ಸಖತ್ತು ದುಡ್ಕೊಂಡಿದೆ, ಚೆನ್ನಾಗಿದ್ದಾರೆ, ಆರ್ಥಿಕವಾಗಿ ಚೆನ್ನಾಗಿದ್ದಾರೆ. ಇಲ್ಲಾಂದ್ರೆ 3-4 ಅಂಗಡಿ ಇದ್ದಾವೆ, ಮನೆಗಳಿದ್ದಾವೆ. ಆದರೂ ಅವಯ್ಯ ಮಗ ಬೇರೆ ಬಿಸ್ನೆಸ್ ಮಾಡಿದ್ರು ಅವಯ್ಯಂಗೆ ಅದೇ ಆಗಬೇಕಾಗಿತ್ತು. ಗಂಡ ಹೆಂಡ್ತಿರು ಕೆಲಸದವ್ರನ್ನ ಇಟ್ಕೊಂಡು ಹಾಲಂಗಡಿ ನಡೆಸೋರು. ಹಂಗಿದ್ರು ಕೂಡ ಕಸ ಹೊಡಿತಿತ್ತು ಪರಕೆ ತಗೊಂಡು. ಇವ್ರ ಅಪ್ಪ ಅಂತೂ ತಲೆ ಕೆಡಿಸ್ಕೊಂಡು ಹೆಂಗಾಗೋಗಿದ್ದಾರೆ ಅಂದರೆ ಕಣ್ಣೆಲ್ಲ ಎಷ್ಟು ಬೆಳಗ್ಗೆ ಬ್ರಷ್ ಮಾಡಿಬಿಟ್ಟು ಹೋದವರು, ತಿಂಡಿ ತಿಂದಿಲ್ಲ, ಊಟ ಮಾಡಿಲ್ಲ. ನಾನು ತೊಗೊಂಡೋಗಿದ್ದು ಒಂದಿಷ್ಟು ಮಧ್ಯಾಹ್ನ ತಿಂದಿದ್ರು. ಈಗ ಇಷ್ಟೊತ್ತಾಗಲೇ ಮಾತ್ರೆ ಕುಡಿಬೇಕಾಗಿತ್ತು, ಅದು ಆಗಲಿಲ್ಲ. ಗೊತ್ತಿಲ್ಲ, ಇನ್ನು ಒಂದು 2-3 ದಿವಸ ಬೇಕಾಯ್ತದೆ ಇದರಿಂದ. ಇನ್ನು ನಾಳೆ ಒಡೆಯೋದು ನೋಡಿ ಏನೂ ಆಗಲಿಲ್ಲ ಅಂತ ಭಗವಂತ ಅವ್ರಿಗೆ ಧೈರ್ಯ ಕೊಟ್ಟರೆ ಅಷ್ಟೇ ಸಾಕು. ನಾಳೆ ಹೊಡಿಬೇಕಾದ್ರೆ ಇನ್ನು ಹೆಂಗೆ ಮಾಡ್ಕೋತಾರೋ, ಇನ್ನು ಎಷ್ಟು ತಲೆ ಬಿಸಿ ಮಾಡ್ಕೋತಾರೋ ಅದೊಂದು.